ಒಂದು ಸುದ್ದಿ ಕಾಂಗ್ರೆಸ್ ವಲಯದಲ್ಲಿ ಬಹಳ ಜೋರಾಗಿ ಹರಿದಾಡ್ತಾ ಇತ್ತು. ಈಗ ಆ ಸುದ್ದಿ ಇನ್ನಷ್ಟು ದಟ್ಟವಾಗಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದು ಮೊದಲು ಶಾಸಕರುಗಳ ಜೊತೆಗೆ ಒನ್ ಟು ಒನ್ ಸಭೆ ಶುರು ಮಾಡಿದ್ರು. ಈ ಸಭೆ ವಿಶೇಷವಾಗಿ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯನವರನ್ನ ಬೆಂಬಲಿಸುವವರ ತಂಡದಲ್ಲಿ ಅಸಮಾಧಾನವನ್ನ ಉಂಟು ಮಾಡಿದೆ ಅನ್ನುವ ಸುದ್ದಿ. ಆರಂಭದಲ್ಲಿ ಗುಸುಗುಸು ಚರ್ಚೆಯಂತೆ ಅದಿತ್ತು. ಕೆ ಎನ್ ರಾಜಣ್ಣ ಅವರ ಹೇಳಿಕೆಯ ನಂತರ ಆ ಚರ್ಚೆಗಳು ಇನ್ನಷ್ಟು ಜೋರಾಗಿದ್ದಾವೆ. ಬೆಂಗಳೂರಿಗೆ ಬಂದು ಶಾಸಕರುಗಳ ಜೊತೆಗೆ, ಸಚಿವರುಗಳ ಜೊತೆಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಲ್ಲದೆ ಒನ್ ಟು ಒನ್ ಸಭೆ ಮಾಡುವ ಅವಶ್ಯಕತೆ ಏನಿತ್ತು ಅಂತ ಮಾತಾಡ್ತಾ ಇದ್ದಾರೆ. ಈಗಾಗಲೇ ನಾಯಕತ್ವ ಬದಲಾವಣೆ ಅದು ಇದು ಅಂತ ಚರ್ಚೆ ನಡೀತಾ ಇದೆ. ಅಂಥ ಚರ್ಚೆಗಳಿಗೆ ಈ ರೀತಿ ಸಭೆ ಮಾಡೋದ್ರಿಂದ ಹೆಚ್ಚಿನ ಆಸ್ಪದ ಕೊಟ್ಟಂಗಾಗತ್ತೆ ಅನ್ನೋದು ಮುಖ್ಯಮಂತ್ರಿಗಳ ಆಪ್ತ ವಲಯದ ಅಸಮಾಧಾನ. ಅನುದಾನ ಅಭಿವೃದ್ಧಿಯ ಬಗ್ಗೆ ಸುರ್ಜೇವಾಲಾ ಯಾಕೆ ಪ್ರಶ್ನೆ ಮಾಡಬೇಕು? ಅದನ್ನ ಕೇಳೋದಕ್ಕೆ ಮುಖ್ಯಮಂತ್ರಿಗಳಿದ್ದಾರೆ. ಸುರ್ಜೇವಾಲಾ ಅವರು ಬಂದು ಶಾಸಕರನ್ನ ಕೇಳೋದು ಅಂದ್ರೆ ಮುಖ್ಯಮಂತ್ರಿಗಳು ಶಾಸಕರನ್ನ ಮಾತಾಡಿಸ್ತಾ ಇಲ್ಲ ಅನ್ನುವ ಅರ್ಥ ಆಗದಿಲ್ವಾ? ಕಾಂಗ್ರೆಸ್ನೊಳಗೆ ನಡೀತಾ ಇರುವ ಚರ್ಚೆ ಇದು. ಮೊದಲು ಒಬ್ಬೊಬ್ಬ ಶಾಸಕರಿಗೆ ಇಪ್ಪತ್ತು ನಿಮಿಷ ಸಮಯ ಕೊಟ್ಟು ಅವರ ಜೊತೆಗೆ ಒನ್ ಟು ಒನ್ ಸಭೆ. ಅಲ್ಲಿ ಮುಖ್ಯಮಂತ್ರಿಗಳು ಇರಲಿಲ್ಲ, ಉಪಮುಖ್ಯಮಂತ್ರಿಗಳು ಇರಲಿಲ್ಲ, ಯಾರೂ ಇಲ್ಲ. ರಣದೀಪ್ ಸಿಂಗ್ ಸುರ್ಜೇವಾಲಾ ಶಾಸಕರು ಇಬ್ಬರೇ ಕುತ್ಕೊಂಡು ಮಾತಾಡೋದು. ಈಗ ಸಚಿವರನ್ನು ಕರೀತಾ ಇದ್ದಾರೆ ಒಬ್ಬೊಬ್ಬರನ್ನಾಗಿ. ಇಲ್ಲೂ ಅಷ್ಟೇ, ಮುಖ್ಯಮಂತ್ರಿಗಳು ಇಲ್ಲ, ಉಪಮುಖ್ಯಮಂತ್ರಿಗಳು ಇಲ್ಲ.
ಅನುದಾನ, ಯೋಜನೆಗಳು, ಅಭಿವೃದ್ಧಿ ಅದೆಲ್ಲವನ್ನು ಕೇಳಕ್ ಮುಖ್ಯಮಂತ್ರಿಗಳಿದ್ದಾರೆ. ಸುರ್ಜೆವಾಲ ಅವರು ಬಂದು ಇಂಥ ಸಭೆಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರೆ ನಾಯಕತ್ವ ಬದಲಾವಣೆಯ ಬಗ್ಗೆ ಈಗಾಗಲೇ ರಾಜ್ಯದಲ್ಲಿ ಆಗ್ತಾ ಇರುವ ಚರ್ಚೆಗಳು ಇನ್ನೂ ಜೋರಾಗ್ತವೆ ಅಂತ ಬೇಜಾರು. ಈ ಮಧ್ಯದಲ್ಲಿ Asianet Suvarna News ಗೆ ಬಂದಿರುವ ಮಾಹಿತಿಯ ಪ್ರಕಾರ ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಇತ್ತೀಚೆಗೆ ದಿಲ್ಲಿಗೆ ಹೋದಾಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ರು ಸಿದ್ದರಾಮಯ್ಯನವರು. ರಣದೀಪ್ ಸಿಂಗ್ ಸುರ್ಜೆವಾಲಾ ಅವರನ್ನ ಮನೆಗೆ ಹೋಗಿ ಭೇಟಿಯಾಗಿ ಅಲ್ಲಿಂದ ನೇರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕಂಪ್ಲೇಂಟ್ ಮಾಡಿದ್ರಂತೆ, ಉಸ್ತುವಾರಿಯಾದವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಮಾಡಬೇಕಾದ ಕೆಲಸ ಮಾಡ್ತಾ ಇಲ್ಲ, ತಮ್ಮ ವ್ಯಾಪ್ತಿ ಮೀರ್ತಾ ಇದ್ದಾರೆ ಅಂತ ಸಿದ್ದರಾಮಯ್ಯನವರು ಬೇಜಾರು ಮಾಡ್ಕೊಂಡ್ರಂತೆ. A I C C general secretary Venugopal ಅವರ ಜೊತೆಗೂ ಕೂಡ ಈ ಚರ್ಚೆಯಾಗಿದೆ. ನಾನು ಆರಂಭದಲ್ಲೇ ಹೇಳಿದೆ, ಕೆ ಎನ್ ರಾಜಣ್ಣ ಅವರು ಈ ಅಸಮಾಧಾನವನ್ನ ಈಗಾಗಲೇ ಒಂದು ಸಲ ಬಹಿರಂಗವಾಗಿ ಹೇಳ್ಕೊಂಡ್ರು. ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಿದ್ದು ನನಗೆ ಸಮಾಧಾನ ಇಲ್ಲ ಅಂದ್ರು K N Rajanna. Once again ಮುಖ್ಯಮಂತ್ರಿಗಳ ಅತ್ಯಾಪ್ತರು. ನಟರಾಜನ್ ಆಂಧ್ರ ಪ್ರದೇಶಕ್ಕೆ ಹೋಗಿದ್ರು. ಆಂಧ್ರ ಪ್ರದೇಶ ಕಾಂಗ್ರೆಸ್ನ ಉಸ್ತುವಾರಿ ನಟರಾಜನ್ ಆಂಧ್ರ ಪ್ರದೇಶಕ್ಕೆ ಹೋಗಿದ್ರು. ಅಲ್ಲಿ ಹೋಗಿ ಒಂದೇ ದಿನಕ್ಕೆ ವಾಪಸ್ ಹೊರಟೋದ್ರು. ಇಲ್ಲಿ ಯಾಕೆ ಹಿಂಗೆ ಸಭೆಗಳಾಗಬೇಕು ಅಂತ ಕೆ ಎನ್ ರಾಜಣ್ಣ ಅವ್ರು ಕೇಳ್ತಾ ಇರೋದು, ಕೇಳಿಸ್ಕೊಳ್ಳಿ ಒಮ್ಮೆ.
ನಟರಾಜನ್ ಅವರು ಆಂಧ್ರಕ್ಕೆ ಹೋಗಿದ್ರು, ಒಂದೇ ದಿವಸಕ್ಕೆ ವಾಪಸ್ ಹೊರಟೋದ್ರು ಅವರು. ಇಲ್ಲಿ ಅವರು ಬಂದು ನಡೆಸಿರ್ತಕ್ಕಂಥ ಪ್ರಕ್ರಿಯೆ ಬಗ್ಗೆ ನನಗೆ ಸಮಾಧಾನ ಇಲ್ಲ.
ಸರ್, ಕುಣಿಗಲ್ ರಂಗನಾಥ್ ಅವರು ನಿಮ್ಮ ಮೇಲೆ ಬೇಸರ ಇದೆ ಅಂತ ಹೇಳುವಂಥದ್ದು.
ನನ್ನ ಮೇಲೆ ಬೇಸರ ಇದ್ರೆ ಏನು ಬೇಕೋ ಮಾಡ್ಕೊಳಕ್ಕೆ ಹೇಳಿ, ಬೇಸರ ಇದ್ರೆ ಮಾಡ್ಕೊಳಕ್ಕೆ ಹೇಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಟರಾಜನ್ ಅವರು ಆಂಧ್ರಕ್ಕೆ ಹೋಗಿದ್ರು, ಒಂದೇ ದಿವಸಕ್ಕೆ ವಾಪಸ್ ಹೊರಟೋದ್ರು ಅವರು. ಇಲ್ಲಿ ಅವರು ಬಂದು ನಡೆಸಿರ್ತಕ್ಕಂಥ ಪ್ರಕ್ರಿಯೆ ಬಗ್ಗೆ ನನಗೆ ಸಮಾಧಾನ ಇಲ್ಲ.
ಸರ್, ಕುಣಿಗಲ್ ರಂಗನಾಥ್ ಅವರು ನಿಮ್ಮ ಮೇಲೆ ಬೇಸರ ಇದೆ.
ನನ್ನ.
ಇದು Asianet news network ಪ್ರಸ್ತುತಿ.